ನಾವು ಇವತ್ತಿನ ರೆಸಿಪಿ ರೀ ದಿಢೀರ್ ದೋಸೆ ಮಾಡೀವ್ರಿ, ಅಗ್ದಿ ಕ್ರಿಸ್ಪಿಯಾಗಿ. ಯಾವ ರೀತಿ ಮಾಡೋದು, ಏನೇನು ಹಾಕಿದೀವಿ ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಎಲ್ಲ ಮನಿ ಒಳಗಿರುವಂಥ ಹಿಟ್ಟಿಲೇನ ಮಾಡಿದೀವ್ರಿ. ಈಗ ನೋಡ್ರಿ ಇಲ್ಲಿ ಇದು 1 ಕಪ್ಪ ಜೋಳದ ಹಿಟ್ಟು ಐತ್ರಿ ಇದು. ನೋಡ್ರಿ ಈಗ 1 ಕಪ್ಪ ಜೋಳದ ಹಿಟ್ಟು ಆದಿಂದ ಅರ್ಧ ಕಪ್ಪ ಅಕ್ಕಿ ಹಿಟ್ಟು ಐತ್ರಿ. ಅರ್ಧ ಕಪ್ ಹಾಕಿವ್ರಿ ಅರ್ಧ ಕಪ್ಪಿಲೇನ. ಇದು ಒಂದ್ 2 ಸ್ಪೂನ ರವಾ ಐತ್ರಿ, ಸಣ್ಣ ರವಾ. ಇದೇನೈತಿ 2 ಸ್ಪೂನ ಗೋಧಿ ಹಿಟ್ಟೈತ್ರಿ. ನೋಡ್ರಿ ಈಗ ಇದಂತೂ ಮನಿ ಒಳಗ ಇದ್ದೇ ಇರ್ತೈತ್ರಿ. ಅದರಲ್ಲೇ ಇವತ್ತು ನಾವು ದೋಸೆ ಮಾಡಿ ತೋರ್ಸಿವ್ರಿ. ಇಲ್ಲಿ ರುಚಿಗೆ ತಕ್ಕವಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಆದ ನಂತರ ಜೀರಿಗೆ ಹಾಕಿದೀವ್ರಿ. ನೋಡ್ರಿ ಈಗ ಜೀರಿಗೆ ಹಾಕಿದ್ದಿಂದ ಇಲ್ಲೇ ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿದ್ದೀವ್ರಿ, ಅಗ್ದಿ ಸಾಂದ್ ಒಂದ. ಇಲ್ಲೇ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದೀವ್ರಿ. ಇದು ಕೊತ್ತಂಬರಿ ಐತ್ರಿ, ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ವಿ, ಅದನ್ನು ಸೇರಿಸಿದ್ವಿ. ಫಸ್ಟ್ ಇದನ್ನ ಎಲ್ಲ ಥರ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನೋಡ್ಕೊಂಡ ಹಾಕೋತ ಹೋಗೋದ್ರಿ. ನೋಡ್ರಿ ಇವು ಇಷ್ಟ ಪೂರ್ತಿ ಒಮ್ಗಿಲೆ ನೀರು ಹಾಕುವಂಗಿಲ್ರಿ, ಕಲಸ್ಕೋತ ನೋಡ್ಕೋತ ನೋಡ್ಕೋತ ಹಾಕೋತ ಹೋಗುದ್ರಿ. ಯಾಕಂದ್ರ ಒಮ್ಗಿಲೆ ಅಳ್ಕುನು ಆಗ್ಬಾರ್ದ್ರಿ, ಇದು ಪೂರ್ಣ ಇತ್ತಾಗ ಭಾಳ ಗಟ್ಟಿನೂ ಇರಬಾರ್ದು. ಆ ರೀತಿ ಮೀಡಿಯಮ್ ಇಟ್ಕೋಬೇಕ್ರಿ. ಯಾವ ರೀತಿ ಇಟ್ಕೊಂಡದೀವಿ ಅನ್ನೋದು ನಾವು ನಿಮಗೆ ತೋರಿಸ್ತೀವ್ರಿ. ದೋಸೆ ಅಂತೂ ಭಾರಿ ಬೆಸ್ಟ್ ಬಂದಾವ್ರಿ, ಅಗ್ದಿ ಕುರುಕುರುನು ಆಗ್ಯಾವ್ರಿ, ಅಷ್ಟ ಇದನ್ನು ಬಂದಾವ್ರಿ. ಮತ್ತು ತಿನ್ನಾಕ ಬಾಯೊಳಗ ಟೇಸ್ಟು ಆಗ್ಯಾವ್ರಿ. ಯಾಕಂದ್ರೆ ಎಲ್ಲ ಥರ ಹಾಕಿದ್ರದಿಂದ ಇದಕ್ಕೇನ ಅಕ್ಕಿ ನೆನೆಸ್ಬೇಕನ್ನಂಗಿಲ್ಲ, ಉದ್ದಿನ ಬೇಳೆ ನೆನೆಸ್ಬೇಕನ್ನಂಗಿಲ್ಲ. ಒಟ್ಟ ಮನಿ ಒಳಗಿದ್ದಂಥ ಹಿಟ್ಟ ಒಂದ್ 2 ಸ್ಪೂನ್ ರವಾ ಇಷ್ಟು ಹಾಕ್ತಂದ್ರ ಮುಗೀತ್ರಿ. ಅಗ್ದಿ ಮಸ್ತ್ ಆಗಿ ಬಂದವು ನೋಡ್ರಿ. ಇಲ್ಲಿ ತಿನ್ಬೇಕನಿಸ್ತಾ ಗಸಗ್ನ ಬಿಸಿ ಈ ರೀತಿ ರೊಟ್ಟಿ ಚಪಾತಿ ತಿಂದು ಬೇಜಾರಾದಾಗ ಹೊತ್ತು ಮುನಿಗೈತಿ ಊಟಕ್ಕೆ ಬೇಕಪ್ಪ ಅಂದ್ರೆ ಈ ರೀತಿ ಹಾಕೊಂಡ ಶೇಂಗಾ ಚಟ್ನಿ ಇತ್ತಂದ್ರೆ ಹಾಕೊಂಡು ತಿಂದು ಬಿಡ್ಬೋದ್ರಿ, ಭಾರಿ ಬೆಸ್ಟ್ ಹತ್ತವು. ಈಗ ನೋಡ್ರಿ ಇಲ್ಲಿ ತವಾ ಅಂತೂ ಕಾದೈತಿ. ತವಾಕ ಒಂದು ಸ್ವಲ್ಪ ನೀರು ಹೊಡೆದಿವಿ ನೋಡ್ರಿ. ಈ ರೀತಿ ನೀರು ಹೊಡೆದ ಒಂದು ಕಾಟನ್ ಬಟ್ಟೆ ತಗೊಂಡ ಒರೆಸಿ ತಕೊಂಡ್ಬಿಡುದ್ರಿ. ನೋಡ್ರಿ ಇಲ್ಲಿ ಯಾವ ರೀತಿ ಹಾಕಾಕತ್ತಿದೀವಿ ಅನ್ನೋದು. ಇಷ್ಟ ತೆಳ್ಳಗ ಹಾಕುದ್ರಿ ಇದನ್ನ. ನೋಡ್ರಿ ಈಗ ಇಷ್ಟ ಆತಂದ್ರ ಮುಗಿತ್ರಿ ಇದು. ಒಂದಿಟ ಉರಿ ಸ್ಲೋ ಇಟ್ಟ ಬಳೋತಾನ ಬೇಯಿಸ್ಕೋಬೇಕ್ರಿ ಇದನ್ನ. ಯಾಕಂದ್ರ ಒಂದು ಸ್ವಲ್ಪ ಒಂದ್ ಅಥವಾ ಚಮಚದಷ್ಟ ಇಲ್ಲೇ ಎಣ್ಣೆ ಬಿಟ್ಟಿವಿ ನೋಡ್ರಿ ನಾವು ಎಲ್ಲ ಕಡೆ. ಅದನ್ನ ತವಾದ ಹಿಡಿಕಿರ್ತೈತ್ರಲ್ಲ, ಅದನ್ನ ಹಿಡದ ಎಲ್ಲ ಕಡೆ ಸರ್ಸ್ಯಾಡಿ ಸರ್ಸ್ಯಾಡಿ ಬೇಯಿಸ್ಕೊಬೋದ್ರಿ. ಯಾಕಂದ್ರ ಎಲ್ಲ ಕಡೆ ಕ್ರಿಸ್ಪಿ ಆಗ್ಬೇಕಾದ್ರ ಉರಿ ಸ್ಲೋ ಇಟ್ಟ ಬಳೋತಾನ ಲೇಟ್ ಆಕತಿ, ಆದ್ರಾಗ್ಲಿ ಖರೆ ಕ್ರಿಸ್ಪಿ ಆಗುವರೆಗೂ ಬೇಯಿಸ್ಕೋಬೇಕ್ರಿ. ಈಗ ನೋಡ್ರಿ ಇದು ಈ ರೀತಿ ಪೂರ್ಣ ಹೆಂಗಾಗೈತೆ ಅನ್ನೋದು ನಾವು ನಿಮಗೆ ತೋರ್ಸಾಕತ್ತೀವ್ರಿ. ಇಲ್ಲಿ ನೋಡ್ರಿ ಇದು ಜೋಳದ ಹಿಟ್ಟಿನ ದೋಸೆ ಭಾರಿ ಬೆಸ್ಟ್ ಆಗಿ ಬರ್ತಾವ್ರಿ. ನೋಡ್ರಿ ಇಲ್ಲಿ ಎಷ್ಟು ಕಲರ್ ಚೇಂಜ್ ಆಗೈತಿ. ಹಿಂಗ ಆಗೋವರ್ಗೆ ಇದಕ್ಕೇನ ಸಕ್ರಿನೂ ಹಾಕಿಲ್ಲ, ಸೋಡಾನು ಹಾಕಿಲ್ರಿ. ಇಷ್ಟು ಕಲರ ಚೇಂಜ್ ಆಗೋವರೆಗೂ ಇದನ್ನ ನಾವು ಬೇಯಿಸ್ಕೋಬೇಕಾಕತ್ರಿ. ನೋಡ್ರಿ ಈಗ ಅದೇ ರೀತಿ ಇಲ್ಲಿ ಇನ್ನೊಂದ ಮಾಡೋದು ನಾವು ನಿಮ್ಗೆ ತೋರ್ಸಾಕತ್ತೀವ್ರಿ. ನೋಡ್ರಿ ಈಗ ಈ ರೀತಿ ಎಲ್ಲ ಒರೆಸ್ಕೊಂಡು ಕೇಸಿಂದ ಈಗ ಮತ್ತೊಂದ ಹಾಕು ತೋರ್ಸಾಕತ್ತೀವಿ ನೋಡ್ರಿ. ಕೈ ಹಂಗ ಮುಂದ ಮುಂದನ ಹೋಗ್ಬೇಕ್ರಿ, ಅದು ಹಾಕಿದಲ್ಲಿ ಹಾಕಬಾರ್ದು. ನೋಡ್ರಿ ಈಗ ಈ ರೀತಿ ಹಾಕೋತ ಹೋಗುದ್ರಿ. ಅಂದ್ರ ಜೋಳದ ಹಿಟ್ಟಿನ ದೋಸೆ ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ ಹಿಂಗ ಅದು ಅಂದ್ರ Ammana aduge ಚಾನಲ್ದಾಗ ಈಗಾಗಲೇ ನಾವು ಉದ್ದಿನ ಬೇಳೆ ಅಕ್ಕಿವನು ಹಾಕಿವ್ರಿ, ಮತ್ತು ಹೆಸರು ಬೇಳೆ ದೋಸೆನೂ ಮಾಡಿ ಹಾಕಿವ್ರಿ. ದೋಸೆಗಳ ಎಲ್ಲ ಥರ ಭಾಳ ಅದಾವ್ರಿ. ಒಂದ್ಸಲ Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ರಿ. ನಿಮ್ಗೆ ನಾವು ಹಾಕೋ ವಿಡಿಯೋಗಳು ಬಂದ ಬರ್ತಾವ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನೋಡ್ರಿ ಇಲ್ಲಿ ಇದು ಒಂದು ದೋಸೆ ರೆಡಿ ಆತ್ರಿ. ಈಗ ನೋಡ್ರಿ ಈ ರೀತಿ ಆತಂದ್ರ ಮುಗೀತ್ರಿ ಇದು.